ಮೊಸಳೆ ನೀರು ಒಳಗಡೆ ಇದ್ದಾಗ ಮೊಸಳೆಯ ಶಕ್ತಿಯಲ್ಲಿ ದಡಕ್ಕೆ ಬಂದಾಗನ ಅಥವಾ ನೆಲದ ಮೇಲಿದ್ದಾಗನ ಅಲ್ಲ, ಮೊಸಳೆಯ ಶಕ್ತಿ ಇರುವುದು ನೀರಿನೊಳಗಡೆ ಇದ್ದಾಗ. ನೋಡಿ, ನಮ್ಮ ಭಾಗವತದಲ್ಲಿ ಒಂದು ಕತೆ ಬರುತ್ತಲ್ಲ, ನೀವು ಸಾಮಾನ್ಯವಾಗಿ ನನ್ನನ್ನು ಕಾಪಾಡು ಅಂತ ಭಗವಂತನನ್ನು ಕೇಳಿಕೊಂಡಾಗ ಭಗವಂತ ತನ್ನ ಗರುಡ ವಾಹನದ ಮೂಲಕ ಬಂದು ಆ ಗಜೇಂದ್ರನನ್ನು, ಅಂದರೆ ಆ ಆನೆಯನ್ನು ರಕ್ಷಣೆ ಮಾಡಿದ ಕತೆ. ಅಂದರೆ ಭಗವಂತನಿಗೆ ಕೇವಲ ಮನುಷ್ಯರು ಮಾತ್ರ ಭಕ್ತರಾಗುವುದಲ್ಲ, ಪ್ರಾಣಿಗಳಿಗೂ ಕೆಲವೊಂದು ಪ್ರಾಣಿಗಳಿಗೆ ಭಗವಂತನ ಕುರಿತು ಒಂದು ಪ್ರಜ್ಞೆ ಇದ್ದೇ ಇರುತ್ತೆ ಅಂತ. ಅದಕ್ಕೆ ಪೂರ್ವಜನ್ಮದ ಪುಣ್ಯ ಬೇಕು. ಆ ಗಜೇಂದ್ರ, ಆ ಆನೆ ಈ ಹಿಂದೆ ಒಬ್ಬ ರಾಜ ಆಗಿದ್ದ. ಆ ಗಜೇಂದ್ರ ಮೋಕ್ಷದ ಕತೆ ಬೇರೆ. ಅಂದರೆ ಒಂದು ದೊಡ್ಡ ಆನೆಯನ್ನೂ ಕೂಡ ಒಂದು ಪುಟ್ಟ ಮೊಸಳೆ ಹಿಡಿಯುತ್ತೆ ಅನ್ನೋದಾದರೆ ಆ ಮೊಸಳೆಯ ಶಕ್ತಿ ಎಂಥದ್ದು? ಆ ಮೊಸಳೆಗೆ ಆ ಶಕ್ತಿ ಎಲ್ಲಿ? ನೀರೊಳಗಿದ್ದಾಗ ಮಾತ್ರ. ಆ ನೀರಿನಿಂದ ಆಚೆ ಬಂದಾಗ ನಾಯಿ ಕೂಡ ಮೊಸಳೆಗೆ ಹೆದರೋದಿಲ್ಲ. ನಾನು ಒಂದು ಕೈ ನೋಡೋಣ ಅಂದ್ಕೊಂಡು ಮೊಸಳೆಯನ್ನು ಹೆದರಿಸೋಕೆ ಬೊಗಳುತ್ತೆ ನಾಯಿ. ನೀರು ಒಳಗಡೆ ಇದ್ದಾಗ ಅಷ್ಟು ದೊಡ್ಡ ಗಾತ್ರದ ಆನೆಯನ್ನೇ ತನ್ನ ಬಾಯಿಯ ಏನು ಹಿಡಿತಕ್ಕೆ ಆ ಕಚ್ಚಿ ಆನೆಯನ್ನೇ ಬಿಡೋಕೆ ಏನು ಬಿಡದಿರೋದಷ್ಟು, ಬಿಡದೆ ಇರೋವಷ್ಟು, ಆನೆಯನ್ನೂ ಬೀಳಿಸುವಷ್ಟು, ಆನೆಯನ್ನು ಕೊಲ್ಲುವಷ್ಟು ಶಕ್ತಿ ಇರುವ ಮೊಸಳೆ ನೀರಿನಿಂದ ಹೊರಗಡೆ ಬಂದಾಗ ಅದರ ಶಕ್ತಿ. ಪೂರ್ವಜನ್ಮದಲ್ಲಿ ಏನೋ ಸಂಗೀತ ಅಭ್ಯಾಸ ಮಾಡಿರ್ತಾರೆ, ಸಂಗೀತ ಕ್ಷೇತ್ರದಲ್ಲಿ ಅವ್ರಿಗೊಂದು ಅದ್ಭುತವಾದ ಭವಿಷ್ಯ ಇರುತ್ತೆ. ಆದರೆ ಅವರು ಅಯ್ಯೋ ಸಂಗೀತದಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರು ಆಗ್ತಾ ಇಲ್ಲಪ್ಪ ಅಂದುಕೊಂಡು ಎಲ್ಲೋ ಡ್ಯಾನ್ಸ್ ಕಲಿತೀನಿ ಅಂತ ಹೋದಾಗ ಬಹುಶಃ ಅವ್ರಿಗೆಲ್ಲ ಅದು ಅದ್ಭುತವಾಗಿ ಮಾಡೋಕ್ಕಾಗದೇ ಇರ್ಬೋದು. ಅಂದರೆ ನೋಡಿ, ನಾವು ಎಲ್ಲಿ ಎಕ್ಸ್ಪರ್ಟ್ ಇದ್ದೀವಿ ಅಲ್ಲಿ ನಾವು ನಮ್ಮ ಕೆಲಸವನ್ನು ಮಾಡೋದ್ರಿಂದ ನಾವು ಶ್ರೇಷ್ಠರಾಗಬಹುದು. ಆದರೆ ನಾವು ನಮ್ಮ ಕ್ಷೇತ್ರವನ್ನು ಬಿಟ್ಟು ಹೊರಗಡೆ ಎಲ್ಲೋ ಹೋಗಿ ಓಹೋ ನೋಡು ಅವರು MBBS ಮಾಡ್ಯಾರೆ ಅಥವಾ ಅವರು ಇಂಜಿನಿಯರಿಂಗ್ ಮಾಡ್ಯಾರೆ, ನಾನು ಮಾಡಿಬಿಡೋಣ, MBBS ಮಾಡಿದವನಿಗೆ ಏಪಟಿ ಬೆಲೆ ಕೊಡ್ತಾರೆ ಜನ ಅನ್ನೋದಾದರೆ ನಾನು ಮಾಡಿಬಿಡೋಣ. ಆದರೆ ನಿಮ್ಮ ಶಕ್ತಿ ಅದಲ್ಲದೆ ಇರ್ಬೋದು. ಪ್ರಯತ್ನ ಮಾಡಬೇಡಿ ಅಂತ ನಾನು ಹೇಳಲ್ಲ, ಆದರೆ ನಿಮ್ಮ ಶಕ್ತಿ ಎಲ್ಲಿ ಅಂತ ನೀವು ಮೊದಲು ಕಂಡುಹಿಡ್ಕೊಳ್ಬೇಕು. ನನ್ನ ಬದುಕನ್ನು ನಾನು ಹಾಗೆ ನೋಡ್ಕೊಂಡು ಬಂದಿದ್ದು. ಮೊದಲು <clears throat> ನೋಡಿ, ನಾನು ಸಂಗೀತ ಕ್ಷೇತ್ರಕ್ಕೆ ನಾನೊಬ್ಬ ಹಾಡುಗಾರ ಆಗಬೇಕು, ಸೋನು ನಿಗಮ್ರಂಥ ಹಾಡುಗಾರ ಆಗಬೇಕು ಅನ್ನೋ ನನ್ನ ಆಸೆ ಇದ್ದಿದ್ದು. ಅಲ್ಲಿ ಯಾರೋ ದೊಡ್ಡವರು ಹೇಳಿದ್ರು, ನೋಡಪ್ಪ ಹಾಡ್ತೀಯ ಹೌದು, ಯಾಕೋ ನೀನು ಆ ಮಟ್ಟಿಗೆ ಲೆಜೆಂಡ್ ಅನ್ಸ್ಕೊಳ್ಳೋಷ್ಟು ಸಾಧ್ಯತೆ ಕಡಿಮೆ ಇದ್ದಾವೆ, ನೋಡಿ ನೀನೆಲ್ಲೋ ಬೇರೆ ಕಡೆ ಟ್ರೈ ಮಾಡು ಅಂತ.
ಆಗ ನಾನು ಪತ್ರಿಕೆಗಳಿಗೆ ಹೋದೆ ಅಥವಾ ಚಾನಲ್ಗಳಿಗೆ ಹೋದೆ, TV ಚಾನಲ್ಗಳು. ಅಲ್ಲೂ ಕೂಡ ಪ್ರಯತ್ನ ಮಾಡ್ತಾ ಮಾಡ್ತಾ ಅನ್ನಿಸ್ತು, ಇದು ಅಲ್ಲ ನನ್ನ ಕ್ಷೇತ್ರ ಅಂತ. ಆಮೇಲೆ ಒಂದು ಹಂತದಲ್ಲಿ ನನ್ನ ಯಾವುದು ಪೂರ್ವಜನ್ಮದ ಪುಣ್ಯ ಇರಬೇಕು, ಇವನ್ ಯಾಕೋ ಚಿಕ್ಕ ವಯಸ್ಸಿಂದಲೂ ಅದೊಂದು ಏಕಾಂತ, ಅದೊಂದು ಒಂಟಿಯಾಗಿರುವುದು, ಅಂದರೆ ಪುಸ್ತಕಗಳ ಕಡೆ ಗಮನ ಕೊಡೋದು, ಒಂದು ರೀತಿ ಅಂತರ್ಮುಖಿಯಾದ ವ್ಯಕ್ತಿತ್ವ, ಇದು ಕಡೆಗೆ ನನ್ನನ್ನು ತಂದು ಇಲ್ಲಿಗೆ ಬಿಡ್ತು. ಆಧ್ಯಾತ್ಮದ ವಿಚಾರ ಇದೆಯಲ್ಲ, ಇದೊಂದು ಜಾಬ್ ಅಲ್ಲ, ಬದುಕೋ ರೀತಿ ಅದು. ಹಾಗಾಗಿ ನಿಮ್ಮ ಶಕ್ತಿ ಎಲ್ಲಿದೆ ಅಂತ ನೀವು ಮೊದಲು ಕಂಡುಹಿಡ್ಕೊಳ್ಬೇಕು. ನಿಮ್ಮ ಶಕ್ತಿ ಸಂಗೀತದಲ್ಲ, ನಿಮ್ಮ ಶಕ್ತಿ ಆಟೋ ಓಡಿಸೋದ್ರಲ್ಲ, ನಿಮ್ಮ ಶಕ್ತಿ ಇಂಜಿನಿಯರಿಂಗ್ ಅಲ್ಲ, ನಿಮ್ಮ ಶಕ್ತಿ ಡಾಕ್ಟರ್ ಕೆಲಸ ಮಾಡೋದ್ರಲ್ಲ, ನಿಮ್ಮ ಶಕ್ತಿ ಏನು ಗಾರೆ ಕೆಲಸ ಮಾಡೋದ್ರಲ್ಲ, ಯಾವುದೋ ಒಂದು ವೃತ್ತಿ, ಅದರಲ್ಲಿ ನೀವು ಅದ್ಭುತ ಇರ್ತೀರ. ಅದನ್ನು ಬಿಟ್ಟು ನಾವು ಏನೋ ಹಣ ಸಿಕ್ಬಿಡುತ್ತೆ ಅಂತ ನಮ್ಮದಲ್ಲದ ಜಾಗದಲ್ಲಿ ಹೋದಾಗ ನಾವು ಅಷ್ಟು ಗರಿಬಿಚ್ಚಿ ಹಾರಲಿಕ್ಕೆ ಆಗುವುದಿಲ್ಲ, ಮುದುರ್ಕೊಂಡು ಸುಮ್ಮನೆ ಕೂತ್ಕೊಳ್ಬೇಕಾಗುತ್ತೆ. ಹೌದಲ್ವಾ? ನಿಮ್ಮ ಮಕ್ಕಳ ಶಕ್ತಿ ಏನು ಅಂತ ಮೊದಲು ನೀವು ಕಂಡುಹಿಡ್ಕೊಳ್ಬೇಕು. ಟ್ಯೂಷನ್ನಿಗೆ ಕಳಿಸ್ತೀರಾ, ಅವನು ಡಿಸ್ಟಿಂಕ್ಷನ್ ಬಂದ ಸರಿ, what next? ಕೊಳ್ಳುವ ವಿಚಾರಕ್ಕೆ ಅಂತ ಬಂದಾಗ ನಿಮ್ಮ ಸರ್ಟಿಫಿಕೇಟ್ಗಳು, ನಿಮ್ಮ ಹೌದು, ಕೆಲವೊಂದು ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಗಬೇಕಂದ್ರೆ ಸ್ವಲ್ಪ ಡಿಸ್ಟಿಂಕ್ಷನ್ ಅಥವಾ ಪರ್ಸೆಂಟೇಜ್ ಜಾಸ್ತಿ ಇರಬೇಕು ಏನೋ. ಆದರೆ ಜೀವನದ ಪ್ರಮುಖವಾದ ಘಟ್ಟ ಅಂತ ಬಂದಾಗ ಅಲ್ಲಿ ನಮ್ಮ ಆಯ್ಕೆ ನಮ್ಗೆ ಸೂಟ್ ಆಗೋ ಥರ ಇರಬೇಕು. ಈಗ ಮೊಸಳೆ ನೀರೊಳಗಡೆ ಇದ್ದಾಗ ಆನೆಯನ್ನೇ ಬೀಳಿಸುತ್ತೆ, ಅದೇ ನೀರಿನ ಮೇಲೆ ಬಂದು ದಡದಲ್ಲಿ ನಿಂತಾಗ ಆ ನಾಯಿ ಕೂಡ ಆ ಮೊಸಳೆಗೆ ಹೆದರೋದಿಲ್ಲ. ಹಾಗೆ ನಮ್ಮ ಶಕ್ತಿ ಎಲ್ಲಿದೆಯೋ ಅಲ್ಲಿ ನಾವು ಇರೋದ್ರಿಂದ, ಅಲ್ಲಿ ನಾವು ಕೆಲಸ ಮಾಡುವುದರಿಂದ ನಮ್ಮ ಬದುಕಲ್ಲ ನಾವು ಲೆಜೆಂಡ್ಗಳಾಗ್ಬೋದು, ನಾವು ಶ್ರೇಷ್ಠರಾಗ್ಬೋದು. ಹೌದಲ್ಲ? ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು.